ನಾಯಕರ ಮೇಲಿನ IT ದಾಳಿಗೆ ಬಿಜೆಪಿ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ಕಿಡಿಕಿಡಿಯಾಗಿದ್ದಾರೆ. ರಾಜ್ಯ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ತೋಳ್ಬಲ ಪ್ರದರ್ಶಿಸುತ್ತಿದೆ ಅನ್ನೋ ಹೇಳಿಕೆಯನ್ನ ನೀಡಿದ್ದಾರೆ. ಗುಜರಾತ್ ರಾಜ್ಯಸಭೆ ಎಲೆಕ್ಷನ್ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಮೇಲೆ ದಾಳಿಯನ್ನ ನಡೆಸಿರುವುದು ಬಿಜೆಪಿ ಪಕ್ಷದಿಂದ ಕೇಂದ್ರ ಸರ್ಕಾರದ ಯಂತ್ರಗಳ ದುರ್ಬಳಕೆ ಆಗ್ತಾ ಇದೆ. ಹತಾಶೆಯಿಂದ ಬಿಜೆಪಿ ಈ ಎಲ್ಲಾ ಪ್ರಯತ್ನವನ್ನ ಮಾಡ್ತಾ ಇದೆ ಅಂತ ಹೇಳಿ ಬಿಜೆಪಿ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಕೂಡ ಕಾಂಗ್ರೆಸ್ನ ಇತರೆ ಮುಖಂಡರು ಹಾಗೆ ನಾಯಕರು ನೀಡ್ತಿರುವ ಹೇಳಿಕೆಯ ರೀತಿಯಲ್ಲಿ ಇದು ಬಿಜೆಪಿಯ ಕುತಂತ್ರ. ಬಿಜೆಪಿ ಕೇಂದ್ರ ಸರ್ಕಾರದ ಕೆಲ ಯಂತ್ರಗಳನ್ನ ಬಳಸಿಕೊಂಡು ತನ್ನ ತೋಳ್ಬಲವನ್ನ ಕಾಂಗ್ರೆಸ್ ಮೇಲೆ ತೋರಿಸುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಇದು ಹತಾಶೆಯ ರಾಜಕಾರಣದ ಮತ್ತೊಂದು ಮುಖ ಅಂತ ಹೇಳಿ ಈ ಒಂದು I T ರೇಡ್ಗೆ ತಮ್ಮದೇ ಆದ ವ್ಯಾಖ್ಯಾನವನ್ನ ನೀಡಿರುವುದು. ಆ ಮೂಲಕ ತಮ್ಮ ಅಸಮಾಧಾನವನ್ನ ಹಾಗೆ ಆಕ್ರೋಶವನ್ನ ಈ ಒಂದು I T ದಾಳಿ ವಿರುದ್ಧ ಪ್ರಿಯಾಂಕ್ ಖರ್ಗೆ ಅವರು ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ತನ್ನ ಕೇಂದ್ರ ಸರ್ಕಾರ ಎಂದ್ರೆ ಯಂತ್ರಗಳನ್ನ ಬಳಸಿಕೊಂಡು ಕಾಂಗ್ರೆಸ್ ಮೇಲೆ ತನ್ನ ತೋಳ್ಬಲವನ್ನ ಪ್ರದರ್ಶಿಸೋಕೆ ಮುಂದಾಗ್ತಾ ಇದೆ. ಇದೊಂದು ಹತಾಶೆ ರಾಜಕೀಯದ ಮತ್ತೊಂದು ಮುಖ ಅಂತ ಹೇಳಿ ಕಾಂಗ್ರೆಸ್ ನಾಯಕ ನಾಯಕರ ಮೇಲಿನ I T ದಾಳಿಗೆ ಬಿಜೆಪಿ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ರಾಜ್ಯದ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಆ ಮೂಲಕ ಬಲ ಪ್ರದರ್ಶನ ಮಾಡಲಿಕ್ಕೆ ಮುಂದಾಗಿರುವುದು ಇದು. ಗುಜರಾತ್ ರಾಜ್ಯಸಭೆ ಎಲೆಕ್ಷನ್ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಮೇಲೆ ದಾಳಿಗೆ ಬಿಜೆಪಿ ಮುಂದಾಗಿದೆ ಕೇಂದ್ರ ಸರ್ಕಾರದ ಯಂತ್ರಗಳ ಮೂಲಕ ಅಂತ ಹೇಳಿ ಪ್ರತಿಕ್ರಿಯೆಯನ್ನ ಪ್ರಿಯಾಂಕ್ ಖರ್ಗೆ ಈ ಒಂದು I T ದಾಳಿಗೆ ಸಂಬಂಧಪಟ್ಟಂತೆ ನೀಡಿದ್ದಾರೆ. ಒಂದ್ ಕಡೆ ದಾಳಿ ಹಾಗೆ ಪರಿಶೀಲನೆ ಮುಂದುವರೆದ ಬೆನ್ನಲ್ಲೇ ಕಾಂಗ್ರೆಸ್, ಎಸ್ಪೆಷಲಿ ರಾಜ್ಯದ ಕಾಂಗ್ರೆಸ್ ನಾಯಕರು ಹಾಗೆ ಕೇಂದ್ರದಿಂದಲೂ ಕೂಡ ಕಾಂಗ್ರೆಸ್ನಿಂದ ಪ್ರತಿಕ್ರಿಯೆ ವ್ಯಕ್ತವಾಗ್ತಿರುವುದು, ಇದೆಲ್ಲವೂ ಕೂಡ ಬಿಜೆಪಿ ಪ್ರೇರಿತ ಅಥವಾ ಬಿಜೆಪಿ ತನ್ನ ಪಕ್ಷದ ಹಿತಾಸಕ್ತಿಯನ್ನ ಕಾಪಾಡಿಕೊಳ್ಳಿಕ್ಕೆ ಹಾಗೆ ಕಾಂಗ್ರೆಸ್ ಮೇಲೆ ತನ್ನ ಪ್ರದರ್ಶನವನ್ನ ಬಲ ಪ್ರದರ್ಶನವನ್ನ ಮಾಡ್ಲಿಕ್ಕೆ ಮಾಡ್ತಿರುವ ದಾಳಿ ಇದು ಅಂತ ಹೇಳಿ ಹೇಳಿಕೆಗಳು ಹೊರಬರ್ತಾ ಇದೆ. ಅದೇ ರೀತಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಕೂಡ ಬಿಜೆಪಿ ಗುಜರಾತ್ನಲ್ಲಿ ನಡೆಯಲಿರುವ ರಾಜ್ಯಸಭಾ ಎಲೆಕ್ಷನ್ ಅನ್ನ ಗಮನದಲ್ಲಿಟ್ಕೊಂಡು ಕಾಂಗ್ರೆಸ್ ಮೇಲೆ ಕಾಂಗ್ರೆಸ್ ಅನ್ನ ಟಾರ್ಗೆಟ್ ಆಗಿಸಿಕೊಂಡು ಈ ರೀತಿಯಾಗಿ ದಾಳಿಯನ್ನ ನಡೆಸಿದೆ ಅನ್ನೋ ಮಾಹಿತಿಯನ್ನ ಅನ್ನೋ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇನ್ನು ಬಿಜೆಪಿಯ ರಾಜಕೀಯ ದುರುದ್ದೇಶದಿಂದ I T ದಾಳಿಯನ್ನ ನಡೆಸಲಾಗಿದೆ ಅನ್ನೋ ಹೇಳಿಕೆಯನ್ನ ಕಾಂಗ್ರೆಸ್ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ನೀಡಿರೋದು. I T ದಾಳಿ ಕುರಿತು ಪ್ರತಿಕ್ರಿಯೆಯನ್ನ ನೀಡ್ತಾ ಮಲ್ಲಿಕಾರ್ಜುನ್ ಖರ್ಗೆ ಅವರು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಡಿಕೆಶಿಗೆ ತೊಂದರೆ ನೀಡುವ ಉದ್ದೇಶದಿಂದ I T raid ಅನ್ನ ನಡೆಸಲಾಗಿದೆ ಅನ್ನೋ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಚಾರಿತ್ರ್ಯವನ್ನ ಹಾಳು ಮಾಡೋಕೆ ಈ ಒಂದು I T raid ಅನ್ನ ನಡೆಸಲಾಗಿದೆ ಅನ್ನೋ ಹೇಳಿಕೆ ನೀಡಿದ್ದಾರೆ. ನಾವು ಸಂಸತ್ತಿನಲ್ಲಿ ಈ ವಿಷಯವನ್ನ ಪ್ರ ಪ್ರಸ್ತಾಪ ಮಾಡ್ತೇವೆ ಅಂತಲೂ ಕೂಡ ಈ ಸಂದರ್ಭದಲ್ಲಿ ಆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ.